ಎರಡು ವರ್ಷ ಆಯಿತು ಪಟ್ಟಣ ಪಂಚಾಯಿತಿ ಪಟ್ಟಣ ಪಂಚಾಯಿತಿ ಸ್ಥಾಪನೆ ಆಗಿ ಜನವರಿ ಐದನೇ ತಾರೀಕಿಗೆ ಎರಡು ವರ್ಷ ಆಗಿದೆ. ಹಾಗಾಗಿ ಎರಡು ವರ್ಷದಿಂದನೂ ಆಡಳಿತಾಧಿಕಾರಿಗಳು ಅವರಿಗೆ ಇರುವಂಥ ಅವಕಾಶಗಳಲ್ಲಿ, ಅವರಿಗಿರುವಂಥ ಜವಾಬ್ದಾರಿಗಳಲ್ಲಿ, ಹಾಗೇನೆ ಆಡಳಿತಾಧಿಕಾರಿಗಳು ಅವ್ರ ಕೆಲಸಗಳನ್ನು ಅವರು ಮಾಡಿಕೊಂಡು ಹೋಗ್ತಾ ಇದ್ದಾರೆ. ಆದರೆ ಜನರ ಮನಸ್ಸಲ್ಲಿ ಯಾವುದಾದ್ರೂ ಒಂದು ಪ್ರಜಾಪ್ರಭುತ್ವದ ವ್ಯವಸ್ಥೆನಲ್ಲಿ ಬಹಳ ಕಾಲ ಒಂದು ವರ್ಷಕ್ಕಿಂತ ಮೇಲ್ಪಟ್ಟು ಅಧಿಕಾರಿಗಳೇ ಆಡಳಿತವನ್ನು ಮಾಡುವಂಥದ್ದು ಸೂಕ್ತ ಅಲ್ಲ. ಹಾಗಾಗಿ ಸರ್ಕಾರ ಕೂಡ ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಎರಡು ವರ್ಷ ಆದಂತ ಪಟ್ಟಣ ಪಂಚಾಯತಿಗೆ ಏನೇ ಕಾನೂನಿನ ತೊಡಕುಗಳಿರಬಹುದು, ಆ ತೊಡಕುಗಳನ್ನು ನಿವಾರಣೆ ಮಾಡಬೇಕಾಗಿರೋ ಜವಾಬ್ದಾರಿ ಸರ್ಕಾರದ ಮೇಲಿದೆ. ಇವತ್ತು ಪತ್ರಿಕೆಗಳಲ್ಲೂ ನೋಡಿದ್ವಿ, Bengaluru B B M P election ನಡೆದಲೇ ಇಲ್ಲ ಇಪ್ಪತ್ತರಲ್ಲಿ, ತಾಲೂಕ್ ಪಂಚಾಯತ್ ಜಿಲ್ಲಾ ಪಂಚಾಯತ್ ಎಲೆಕ್ಷನ್ಗಳು ನಡೀಲಿಲ್ಲ. ನಾವು ಹಿಂದಿನ ಸರ್ಕಾರದ ವಿರುದ್ಧ ನಾವು ಪ್ರಶ್ನೆ ಮಾಡಿದ್ವಿ, ಹೇಳಿದ್ವಿ, ಹೀಗೆ ನೀವು ಮುಂದೆ ಹಾಕೊಂಡು ಹೋಗುವಂಥದ್ದು ಸರಿಯಾದ ಕ್ರಮ ಅಲ್ಲ ಅಂತ ಹೇಳಿ ಹಿಂದೆ ಆಡಳಿತ ಮಾಡಿದಂಥ ಸರ್ಕಾರಕ್ಕೆ ನಾವು ಹೇಳಿದ್ವಿ. ಹಾಗಾಗಿ ಈ ಸರ್ಕಾರಕ್ಕೂ ನಾವು ನಮ್ಮ ಸರ್ಕಾರ ಅಂತ ಹೇಳಿ ನಾವು ಹೇಳದೇ ಇರ್ಲಿಕ್ಕಾಗೋದಿಲ್ಲ. ಜನರ ಪರವಾಗಿ ಯಾವಾಗಲೂ ನಮ್ಮ ಧ್ವನಿ ಇರಬೇಕಾಗತ್ತೆ, ಅಭಿವೃದ್ಧಿಯ ಪರವಾಗಿ ನಮ್ಮ ಯಾವಾಗಲೂ ನಮ್ಮ ಧ್ವನಿ ಇರಬೇಕಾಗತ್ತೆ. ಹಾಗಾಗಿ ನನಗ ಲೋಕಸಭಾ ಚುನಾವಣೆಗಳು ಬೇರೆ ಬರುವಂಥದ್ದು ಇರೋ ಹಿನ್ನೆಲೆಯಲ್ಲಿ ಈ ಸಾಮಾನ್ಯವಾದಂಥ ಎಲೆಕ್ಷನ್ನಲ್ಲಿ ಕೂಡಲೇ ತಾಲೂಕು ಪಂಚಾಯತ್, ಜಿಲ್ಲಾ ಪಂಚಾಯತ್, ಬೆಂಗಳೂರಿನ ಮಹಾನಗರ ಪಾಲಿಕೆಗೆ, ಈ ಥರ ಪಟ್ಟಣ ಪಂಚಾಯತಿಗೆ ಚುನಾವಣೆಗಳು ಮಾಡುವಂಥ ಸಾಧ್ಯತೆಗಳು ಕಡಿಮೆ ಆಗ್ಬೋದು ಏನೋ. ಯಾಕಂತ ಹೇಳಿದ್ರೆ ಅದಕ್ಕೆ ಸೆಂಟ್ರಲ್ ಎಲೆಕ್ಷನ್ ಕಮಿಷನ್ನು ಮತ್ತು ಸ್ಟೇಟ್ ಎಲೆಕ್ಷನ್ ಕಮಿಷನ್ನು ಇದೆಲ್ಲ ಹೊಂದಾಣಿಕೆ ಆಗಬೇಕಾಗತ್ತೆ. ಅದಕ್ಕೆ ಕೆಲವು ನಿಯಮಗಳು ಕೂಡ ಒಳಪಡುತ್ತೆ. ಅದರ ಅದಾದ ನಂತರ ಆದರೂ ಕೂಡ ಲೋಕಸಭಾ ಚುನಾವಣೆಗಳಾದ ನಂತರ ಕೂಡಲೇ ತಾಲೂಕಾ ಪಂಚಾಯತ್, ಜಿಲ್ಲಾ ಪಂಚಾಯತ್, ಹಾಗೇನೆ ಪಟ್ಟಣ ಪಂಚಾಯತಿ, ಬೆಂಗಳೂರು ಮಹಾನಗರ ಪಾಲಿಕೆ ಚುನಾವಣೆಗಳನ್ನು ನಡೆಸುವಂಥದ್ದು ಪ್ರಜಾಪ್ರಭುತ್ವದ ವ್ಯವಸ್ಥೆಯನ್ನು ಗಟ್ಟಿ ಮಾಡುವಂಥ ದೃಷ್ಟಿಯಿಂದ ಬಹಳ ಒಳ್ಳೆಯದು ಅಂತ ಹೇಳಿ ನನ್ನ ಅಭಿಪ್ರಾಯ. ಈಗಾಗಲೇ ನಾನು ಮುಖ್ಯಮಂತ್ರಿಗಳಿಗೂ ಆ ವಿಷಯವನ್ನ, ನಮ್ಮ ಅಧ್ಯಕ್ಷರು ಶಿವಕುಮಾರ್ ಅವ್ರಿಗೂ ಕೂಡ, ಉಪಮುಖ್ಯಮಂತ್ರಿಗಳು ಅವ್ರಿಗೂ ಕೂಡ ನಾನು ಸ್ಪಷ್ಟ ಮಾಡಿದ್ದೇನೆ. ಎರಡನೇದೇನಪ್ಪ ಅಂತ ಹೇಳಿದ್ರೆ, ನಾವು ಅನಿಲ್ ಅವರು, ನಜೀರ್ ಅವರು, ಸಿದ್ದರಾಮಯ್ಯನವರು ಈ ಕ್ಷೇತ್ರದಿಂದ ಸ್ಪರ್ಧೆ ಮಾಡ್ತೀವಿ ಅನ್ನುವಂಥ ಒಂದು ಸಂದರ್ಭದಲ್ಲಿ ನಿರಂತರವಾಗಿ ಆರು ತಿಂಗಳುಗಳ ಕಾಲ ರಾತ್ರಿ ಹಗಲು ನಾವೆಲ್ಲ ಒಟ್ಟಾಗಿ ಒಂದು ಕೆಲಸವನ್ನು ಮಾಡಿ ಒಂದು ವಾತಾವರಣವನ್ನು ತರುವಂಥ ಪ್ರಯತ್ನವನ್ನು ಮಾಡಿದ್ವಿ. ಒಂದು ಮ್ಯಾನಿಫೆಸ್ಟೋವನ್ನು ಕೂಡ ನಾವು ರಚನೆ ಮಾಡಿದ್ವಿ. ಅವ್ರು ಯಾಕೆ ನಿಲ್ಲಬೇಕು, ನಿಲ್ಲೋದ್ರಿಂದ ನಮಗೆ ಹೆಚ್ಚಿನ ಪ್ರಯೋಜನಗಳನ್ನು ಈ ಕ್ಷೇತ್ರಕ್ಕೆ ಮತ್ತು ಈ ಜಿಲ್ಲೆಗೆ ಆಗಬೇಕು ಅನ್ನೋ ಕಾರಣಕ್ಕೆ ಒಂದು ಮ್ಯಾನಿಫೆಸ್ಟೋವನ್ನು ಮಾಡಿದ್ವಿ. ಅದನ್ನು ಈಗಾಗಲೇ ನಾನು ಕೂಡ ಖುದ್ದಾಗಿ ಅವ್ರಿಗೆ ಹೇಳಿದ್ದೇನೆ, ಪತ್ರವನ್ನು ಬರೆದಿದ್ದೇನೆ, ಸಂಬಂಧಪಟ್ಟಂಥ ಮಂತ್ರಿಗಳಿಗೂ ಹೇಳಿದ್ದೇನೆ. ಶಾಸಕರಾದಂಥ ಡಾಕ್ಟರ್ ಕೊತ್ತೂರು ಮಂಜುನಾಥ್ ಅವರು ಅವರು ಕೂಡ ಅನೇಕ ಬಾರಿ ಹೇಳಿದ್ದಾರೆ, ಹಾಗೇನೆ ಅನಿಲ್ ಕುಮಾರ್ ಅವರು ಕೂಡ ಅವರು ಕೂಡ ಹೇಳಿದ್ದಾರೆ. ಈಗ ಎಷ್ಟು ದಿವಸ ಗ್ಯಾರಂಟಿಗಳ ತಾಪತ್ರಯ ಒತ್ತಡ ಸರ್ಕಾರದ ಮೇಲೆ ಇತ್ತು, ಅದನ್ನು ಕೂಡ ಅದನ್ನ ಬಹಳ ಜವಾಬ್ದಾರಿಯುತವಾಗಿ ಇವತ್ತಿನ ಸರ್ಕಾರ ಸಾಮಾನ್ಯವಾದಂಥ ಜನರ ದೃಷ್ಟಿಯಿಂದ ಅವರ ಯಾವಾಗಲೂ ಕೂಡ ಒಂದು ಸರ್ಕಾರ ಬದುಕಿನ ಬಗ್ಗೆ ಆಲೋಚನೆ ಮಾಡಬೇಕು. ಭಾವನೆಗಳನ್ನ ಕೆದಕೋದ್ರಕ್ಕಿಂತ ಹೆಚ್ಚಾಗಿ ಜನರ ಬದುಕಿಗೆ ಏನೆಲ್ಲ ಬೇಕು, ಯಾವ್ಯಾವ ಜನರಿಗೆ ಯಾವ್ಯಾವ ಅವಶ್ಯಕತೆಗಳಿದ್ದಾವೆ ಅನ್ನುವಂಥದ್ದನ್ನ ಏನು ಅಸೆಂಬ್ಲಿ ಚುನಾವಣೆಯಲ್ಲಿ ಪಕ್ಷ ಹೇಳಿತ್ತು, ಅದನ್ನ ಸರ್ಕಾರ ಇವತ್ತು ಅದನ್ನ ಜಾರಿಗೆ ಬಂದಿದೆ. ಆದರೆ ನಾನು ಇದನ್ನು ಕೂಡ ಹೇಳಿದ್ದೇನೆ ಮುಖ್ಯಮಂತ್ರಿಗಳೇ, ನೀವು ಆಡಳಿತದ ಸುಧಾರಣೆ ಆಗ್ಬೇಕು ಅಂತ ಹೇಳಿದ್ದೇನೆ. ಆಡಳಿತ ಇನ್ನೂ ಸಾಕಾಗ್ತಾ ಇಲ್ಲ ಇದನ್ನು ಕೂಡ ವಿವಿಧ ಇಲಾಖೆಗಳಲ್ಲಿ, ಯಾಕಂದ್ರೆ ಬಹಳ ಜನ ಹಿರಿಯ ಸಚಿವರುಗಳಿದ್ದಾರೆ, ಅನುಭವಸ್ಥರಿದ್ದಾರೆ, ತಿಳುವಳಿಕೆ ಇರ್ತಕ್ಕಂಥವ್ರು ಸರ್ಕಾರದಲ್ಲಿದ್ದಾರೆ. ಯಾವಾಗಲೂ ಕೂಡ ಅಭಿವೃದ್ಧಿ ಚೆನ್ನಾಗಿ ಆಗ್ಬೇಕಾದ್ರೆ ಆಡಳಿತ ಕೂಡ ಚೆನ್ನಾಗಿ ಆಗ್ಬೇಕಾಗುತ್ತೆ. ಹಾಗಾಗಿ ಗವರ್ನೆನ್ಸ್ ಅನ್ನು, ಆಡಳಿತವನ್ನು ಸುಧಾರಣೆ ಮಾಡ್ಕೊಳ್ತಕ್ಕಂಥದ್ರ ಬಗ್ಗೆ ಸರ್ಕಾರ ಇನ್ನೂ ಕೂಡ ಹೆಚ್ಚಿನ ಗಮನವನ್ನು ಹರಿಸಬೇಕು ಅನ್ನೋಂಥ ಮಾತನ್ನು ಕೂಡ ಈಗಾಗಲೇ ಅವರಿಗೆ ನೇರವಾಗಿ ಕೂಡ ಹೇಳಿದ್ದೇನೆ, ಪತ್ರದಲ್ಲೂ ಕೂಡ ನಾನು ಅವರಿಗೆ ತಿಳಿಸಿಕೊಟ್ಟಿದ್ದೇನೆ.